ನಮಸ್ಕಾರ ಸ್ನೇಹಿತರೆ, ನಾನು ramlingsir. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದ. ಕಟ್ಟುನಿಟ್ಟಿನ ಆಡಳಿತ ಅವನದು. ಹಾಗಾಗಿ ಚಿಕ್ಕ ಹುಡುಗರಿಂದ ದೊಡ್ಡವರ ತನಕ ಎಲ್ಲರೂ ಅವನನ್ನು ಗೌರವದಿಂದ ಕಾಣುತ್ತಿದ್ದರು. ಒಂದಿಷ್ಟು ವರ್ಷ ರಾಜ್ಯವಾಳಿ ಆತ ತೀರಿ ಹೋದ. ಆತನಿಗೆ ಮಕ್ಕಳಿಲ್ಲದ ಕಾರಣ ಬೇರೆ ದತ್ತುಪುತ್ರ ಅಧಿಕಾರಕ್ಕೆ ಬಂದನು. ಬೇಕಾದಷ್ಟು ಸಂಪತ್ತು ಇತ್ತು. ಆದರೆ ದತ್ತುಪುತ್ರ ಒಳ್ಳೆಯ ಆಡಳಿತಗಾರನಾಗಿರಲಿಲ್ಲ. ಪ್ರಜೆಗಳ ಮೇಲೂ ಪ್ರೀತಿ ಇರಲಿಲ್ಲ. ಆದರೆ ಈತನಿಗೆ ಬಂಗಾರದ ಮೇಲೆ ಅತೀವ ಪ್ರೀತಿ. ತಂದೆ ಗಳಿಸಿದ್ದ ಬಂಗಾರವನ್ನೆಲ್ಲ ಒಂದು ಕೋಣೆಯಲ್ಲಿ ಕೂಡಿಟ್ಟಿದ್ದ. ಬಂಗಾರವನ್ನು ನೋಡುವ ಆಸೆ ಆದರೆ ಸಾಕು, ಕೋಣೆಯ ಬಾಗಿಲನ್ನು ತೆರೆದು ಅಲ್ಲಿದ್ದ ವಜ್ರ ವೈಡೂರ್ಯಗಳ ಮೇಲೆ ಮಲಗಿಬಿಡುತ್ತಿದ್ದ. ಒಂದು ದಿನ ಇದ್ದಕ್ಕಿದ್ದಂತೆ ಕೋಣೆಯಲ್ಲಿ ದೇವರನ್ನು ನೆನೆಯುತ್ತಾ ತಪಸ್ಸಿಗೆ ಕುಳಿತು ಬಿಟ್ಟನು. ಆತನ ದೀರ್ಘ ತಪಸ್ಸಿಗೆ ಮೆಚ್ಚಿ ದೇವರು ಪ್ರತ್ಯಕ್ಷನಾದ. ದೇವರು ವರ ಕೇಳು ಎಂದಾಗ ಮುಟ್ಟಿದ್ದೆಲ್ಲ ಬಂಗಾರವಾಗಲಿ ಎಂದು ಕೇಳಿಕೊಂಡನು. ದೇವರು ವರ ನೀಡಿ ಅದೃಶ್ಯನಾಗುತ್ತಾನೆ. ಆಗ ಯುವರಾಜ ದೇವರು ನೀಡಿದ ವರವನ್ನು ಪರೀಕ್ಷಿಸಲು ಅಲ್ಲಿದ್ದ ತನ್ನ ಸಿಂಹಾಸನವನ್ನು ಮುಟ್ಟುತ್ತಾನೆ. ಆಗ ಅದು ಬಂಗಾರ ಸಿಂಹಾಸನವಾಗುತ್ತದೆ. ಆಗ ರಾಜನಿಗೆ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ರಾಜನ ಅರಮನೆಯ ಉದ್ಯಾನವನದಲ್ಲಿ ಇದ್ದ ನಾನಾ ಬಗೆಯ ಹೂಗಳನ್ನು ಮುಟ್ಟುತ್ತಾನೆ. ಅವುಗಳು ಸಹ ಬಂಗಾರದ ಹೂಗಳಾಗುತ್ತವೆ. ಹೀಗೆ ಇಡೀ ಉದ್ಯಾನವನವೇ ಬಂಗಾರವಾಯಿತು. ತನ್ನ ಅರಮನೆಯನ್ನು ಮತ್ತಷ್ಟು ಬಂಗಾರದ ಅರಮನೆಯನ್ನಾಗಿ ಪರಿವರ್ತಿಸುತ್ತಾನೆ. ಅಂದರೆ ಬೇಕಾದ ಗೋಡೆಯನ್ನಾಗಲಿ ಅಲ್ಲಿ ಮಂಚಗಳನ್ನು ಪ್ರತಿಯೊಂದಕ್ಕೂ ಮುಟ್ಟುತ್ತಾನೆ, ಅವೆಲ್ಲ ಬಂಗಾರಗಳಾಗುತ್ತವೆ. ನಂತರ ಅವನಿಗೆ ಹಸಿವಾಗಿರುತ್ತದೆ. ಊಟಕ್ಕೆ ಕುಳಿತುಕೊಂಡಿರುತ್ತಾನೆ. ಆಗ ಸೇವಕಿಯರು ರಾಜನಿಗೆ ಆಹಾರವನ್ನು ನೀಡುವರು. ತನ್ನ ತಟ್ಟೆಯನ್ನು ಮುಟ್ಟುತ್ತಾನೆ. ಆಗ ಅದರಲ್ಲಿದ್ದ ಆಹಾರವು ಬಂಗಾರವಾಗುತ್ತದೆ. ಬಂಗಾರವನ್ನು ತಿನ್ನಲು ಸಾಧ್ಯವೇ? ತನಗೆ ವಿಪರೀತ ಹಸಿವಾಗಿರುತ್ತದೆ. ಹಣ್ಣುಗಳನ್ನು ತಿನ್ನಬೇಕೆನ್ನುತ್ತಾನೆ. ಆದರೆ ಹಣ್ಣುಗಳು ಮುಟ್ಟಿದ ತಕ್ಷಣವೇ ಬಂಗಾರವಾಗಿಬಿಡುತ್ತವೆ. ನೀರು ಕುಡಿಯಬೇಕೆಂದುಕೊಂಡಿರುತ್ತಾನೆ. ನೀರು ಸಹಿತ ಬಂಗಾರವಾಗುತ್ತದೆ. ಹೊಟ್ಟೆ ಹಸಿವು ಸಹಿಸಲಾಗದೆ ಕೊನೆಗೆ ಕೋಣೆಯೊಂದರಲ್ಲಿ ಅಳುತ್ತಾ ಕುಳಿತುಕೊಳ್ಳುತ್ತಾನೆ. ಆಗ ಅವನ ಪುಟ್ಟ ಮಗಳು ಅಪ್ಪ ಅಳುತ್ತಿರುವುದನ್ನು ಕಂಡು ಆತನೆದುರು ಬಂದು ಆತನ ಕೈಗಳನ್ನು ಎಳೆಯುತ್ತಿರಬೇಕಾದರೆ ಮಗಳು ಕೂಡ ಬಂಗಾರವಾದಳು. ತಂದೆಯ ಅತಿಯಾದ ದುರಾಸೆಯ ಕಾರಣದಿಂದ ಮಗಳು ಈ ಪರಿಸ್ಥಿತಿಗೆ ಬಂದಳು. ಆಗ ಅವನು ಅಳುತ್ತಾ ಮತ್ತೆ ದೇವರನ್ನು ಬೇಡಿಕೊಂಡನು. ದೇವರು ಪ್ರತ್ಯಕ್ಷನಾಗುತ್ತಾನೆ. ಆಗ ರಾಜನು, ಭಗವಂತನೇ, ನೀನು ನೀಡಿದ ವರವನ್ನು ಹಿಂತೆಗೆದುಕೋ ಎಂದು ಪರಿಪರಿಯಿಂದ ಬೇಡಿಕೊಳ್ಳುತ್ತಾನೆ. ದೇವರು ಆ ವರವನ್ನು ಮತ್ತೆ ವಾಪಸ್ ಪಡೆದು ಅದೃಶ್ಯನಾಗುತ್ತಾನೆ. ರಾಜನಿಗೆ ತನ್ನ ತಪ್ಪಿನ ಅರಿವಾಗಿ ತನ್ನ ಪ್ರಜೆಗಳ ಕ್ಷೇಮವನ್ನು ಬಹುಕಾಲ ನೋಡಿಕೊಳ್ಳುತ್ತಾ ತನ್ನ ಮಗಳ ಜೊತೆಗೆ ಆನಂದದಿಂದ ಸಮಯ ಕಳೆಯುತ್ತಾನೆ. ಇದಕ್ಕೆ ಬುದ್ಧ ಹೇಳಿದ್ದು ಆಸೆಯೇ ದುಃಖಕ್ಕೆ ಮೂಲವೆಂದು. ಅತಿ ಆಸೆ ಪಟ್ಟರೆ ಏನಾಗುತ್ತದೆ ಎಂಬುದು ಈ ಕಥೆಯಿಂದ ತಿಳಿದು ಬರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.